ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1 ಶ್ರೀರಾಮಾಯಣ ಪಾತ್ರ ಪ್ರಪಂಚ 10ನೆಯ ಅಧ್ಯಾಯ ಶ್ರೀರಾಮಚಂದ್ರನ ಪಾತ್ರದ ಪರಿಚಯದಲ್ಲಿ 2ನೆಯ ಭಾಗ ಮುಂದುವರೆದ 8ನೆಯ ಭಾಗವನ್ನು ಇಂದು ನೋಡೋಣ. ಸೀತೆಯು ಗಂಡನನ್ನು ಕಾಣಬಯಸುತ್ತೇನೆ ಎಂದಳಷ್ಟೇ. ಇದಕ್ಕೆ ರಾಮನ ಅಪ್ಪಣೆ ಏನೆಂದು ಕಪಿ ರಾಕ್ಷಸ ವೀರರೆಲ್ಲ ಕುತೂಹಲದಿಂದ ಕಾಯುತ್ತಿದ್ದಾರೆ. ಶ್ರೀರಾಮಚಂದ್ರ ನುಡಿದ, ದಿವ್ಯಾಂಗರಾಗಾಂ ವೈದೇಹಿಂ ದಿವ್ಯಾಭರಣಭೂಷಿತಾಂ ಇಹಂ ಸೀತಾ ಶಿರಸ್ನಾತಾಂ ಉಪಸ್ಥಾಪಯ ಮಾಂ ಚಿರು. ಯುದ್ಧಕಾಂಡದ 117ನೇ ಸರ್ಗ 7ನೇ ಶ್ಲೋಕ. ಸೀತಾದೇವಿಯು ಶಿರಸ್ನಾನ ಮಂಗಳ ಸ್ನಾನ ಮಾಡಿ ದಿವ್ಯಾಲಂಕಾರ ಮಾಡಿಕೊಂಡು ಒಳ್ಳೆಯ ಒಡವೆ ವಸ್ತ್ರಗಳನ್ನು ಧರಿಸಿ ನನ್ನೆದುರು ಬರುವಂತೆ ಹಾಜರುಪಡಿಸು ಎಂದು ವಿಭೀಷಣನಿಗೆ ಈ ಅಪ್ಪಣೆ ಮಾಡಿದ್ದು. ವಿಭೀಷಣನಿಗೂ ಅದೇ ಅಭಿಪ್ರಾಯವಿತ್ತು. ತಮ್ಮವರ ಊರಿನಲ್ಲಿರುತ್ತಾ ರಾಮ ವಿರಹದಿಂದ ಕೊರಗಿ ಕೃಶಳಾಗಿರುವವಳು ಹಾಗೆ ಮತ್ತೆ ರಾಮನನ್ನು ಸೇರಬಾರದೆಂದು, ಅದು ಲಂಕೆಗೆ ಒಳ್ಳೆಯದಲ್ಲವೆಂದು ಅವಳು ಮಂಗಳ ಸ್ನಾನ ಮಾಡಿ ಚಿನ್ನದ ಪುತ್ಥಳಿಯಂತೆ ಶೃಂಗರಿಸಿಕೊಂಡು ರಾಮನನ್ನು ಸೇರಬೇಕೆಂದು ಅವಳ ಮನಸ್ಸು ನೋಯಿಸಿ ರಾಮನಿಗೆ ಕೋಪ ಬರುವಂತೆ ಈವರೆಗೆ ಮಾಡಿದ್ದಕ್ಕೆ ಹೀಗೆ ಮಾಡಿದರೆ ಮಾತ್ರ ರಾಮ ಪ್ರಸನ್ನನಾಗುವನೆಂದು ವಿಭೀಷಣ ಹಿಂದೆಯೇ ರಾವಣನಿಗೆ ಬುದ್ಧಿ ಹೇಳಿದ್ದ. ಧನಾನಿ ರತ್ನಾನಿ ವಿಭೂಷಣಾನಿ ವಾಸಾಂಸಿ ದಿವ್ಯಾನಿ ಮಣಿಂಶ್ಚ ಚಿತ್ರಾನ್ ಸೀತಾಂಚ ರಾಮಾಯ ನಿವೇದ್ಯ ದೇವೀಂ ವಸೇಮ ರಾಜನ್ನಿಹ ವೀತಶೋಕಃ. ಯುದ್ಧಕಾಂಡದ 15ನೇ ಸರ್ಗದ 14ನೇ ಶ್ಲೋಕ. ಆದ್ದರಿಂದ ಅಶೋಕವನಕ್ಕೆ ಓಡಿದವನೇ ಶ್ರೀರಾಮಾಜ್ಞೆಯನ್ನು ಪ್ರಸನ್ನನಾಗಿಯೇ ಸೀತೆಗೆ ತಿಳಿಸಿದ. ಸೀತೆ ಮೊದಲು ಸರಿಯಾಗಿಯೇ ಯೋಚಿಸಿದಳು, ಇದು ಸರಿಯಲ್ಲ ಎಂದು. ಪರಪುರುಷನ ಮನೆಯಲ್ಲಿ ಬಹಳ ದಿನ ಸೆರೆಯಲ್ಲಿದ್ದವಳು ಸರ್ವಾಂಗ ಭೂಷಿತಳಾಗಿ ಭೋಗಿಯಂತೆ ಹಾಗೆ ಹೊರಗೆ ಬಂದರೆ ನೋಡುವವರು ಏನು ತಿಳಿದಾರು? ರಾವಣನೊಡನೆ ಹೀಗೆಯೇ ಇರುತ್ತಾ ಕಾಲ ಕಳೆದಳೆಂದು ಯಾರೂ ಕಲ್ಪಿಸಬಹುದಲ್ಲವೇ? ಆದ್ದರಿಂದ ಅಸ್ನಾತ ದುಷ್ಟಾಮಿ ಗಚ್ಛಾಮಿ ಭರ್ತಾರಂ ರಾಕ್ಷಸಾಧಿಪ. ಶ್ಲೋಕ 10. ಸ್ನಾನ ಮಾಡದೆಯೇ ಹೇಗಿರುವೆನೋ ಹಾಗೇ ಬರುತ್ತೇನೆ ಎಂದಳು. ಉಟ್ಟ ಒಂದೇ ರೇಷ್ಮೆ ಸೀರೆಯಲ್ಲಿ, ಅದು ಅಯೋಧ್ಯೆಯಿಂದ ಬರುತ್ತಾ ದಶರಥ ಕೊಟ್ಟು ಕಳುಹಿಸಿದ್ದು.
ದಿನ ಅಶೋಕವನದ ತೊರೆಯಲ್ಲಿ ಸ್ನಾನ ಮಾಡಿ ಅದರಲ್ಲೇ ಸಂಧ್ಯಾದಿಗಳನ್ನು ಮುಗಿಸಿ ಮತ್ತೆ ಅದೇ ಒಣಗಿ ಬದಲಿಸುವುದಕ್ಕೂ ಬೇರೊಂದು ಸೀರೆ ಇಲ್ಲದೆ ರಾವಣನ ಭೋಗಗಳನ್ನು ಎಲ್ಲ ತಿರಸ್ಕರಿಸಿ ಅಯೋಧ್ಯೆಯಿಂದ ಬರುತ್ತಾ ಮೈಮೇಲೆ ಧರಿಸಿದ್ದ ಒಡವೆಗಳನ್ನು ಮಾತ್ರ ಧರಿಸಿದ್ದು, ಈ ಸ್ನಾನಕ್ಕೆ ಅವು ಕಪ್ಪು ಹಿಡಿದು ಉಪವಾಸ ಕೃಶಾಂ ದೀನಾಂ ಮಲಿನ ಸೇವಿತಾಂ ಇತ್ಯಾದಿಯಾಗಿ ಹನುಮಂತ ಕಂಡಂತೆ ಹಾಗೆ ರಾಮನನ್ನು ಕಂಡಿದ್ದರೆ ಆಕೆಯ ಪಾತಿವೃತ್ಯ ತಪಸ್ಸು ಎಂಥ ಸಂಶಯ ಸ್ವಭಾವದವರಿಗೂ ಸತ್ಯವನ್ನು ಕಣ್ಣು ಕುಕ್ಕಿ ಹೇಳುತ್ತಿತ್ತು. ಅದಕ್ಕಾಗಿ ಹೊಸ ಮೇಕಪ್ ಬೇಕಿರಲಿಲ್ಲ. ಆದ್ದರಿಂದ ಸೀತೆ ಹೇಳಿದ್ದು ಸರಿಯಾಗಿಯೇ ಇತ್ತು. ವಿಭೀಷಣ ಹಾಗೇ ಮಾಡಿದ್ದರೂ ಅಥವಾ ಇದನ್ನು ಮತ್ತೆ ರಾಮನಿಗೆ ತಿಳಿಸಿದ್ದರೂ ಸರಿಯಾಗುತ್ತಿತ್ತು. ಆಗ ಮತ್ತೆ ಜನರೆದುರು ರಾಮ ಏನು ಹೇಳುತ್ತಿದ್ದಾನೋ, ನಕ್ಕು ಹಾಗೇ ಹಾಗೋ ಅವಳಿಷ್ಟ ಎಂದು ಹೇಳಿ ತನ್ನ ಪರೀಕ್ಷೆಗೆ ಸೀತೆ ಮಣಿಯದೆ ಸ್ವಬುದ್ಧಿಯನ್ನುಪಯೋಗಿಸಿ ಜನರೆದುರು ತಮ್ಮಿಬ್ಬರ ಚಾರಿತ್ರ್ಯವನ್ನು ಸ್ಥಾಪಿಸಿಕೊಟ್ಟುದಕ್ಕೆ ಸಂತೋಷ ಪಡುತ್ತಿದ್ದನೆಂದು ಕಾಣುತ್ತದೆ. ಆದರೆ ನಡೆದುದು ಬೇರೆಯೇ ಆಗಿ ಹೋಯಿತು. ವಿಭೀಷಣನ ಇಷ್ಟವೇನೆಂದು ಆಗಲೇ ತಿಳಿಸಿದೆ. ಅವನು ತಾನಾಗಿಯೇ ರಾಮಾಜ್ಞೆಯನ್ನು ನಡೆಸಲು ಸೀತೆಯನ್ನು ಮತ್ತೆ ಒತ್ತಾಯಿಸಿದ. ಯದಾಹ ರಾಜ ಭರ್ತಾನ್ ತೇ ತಥಸ್ಥ ಕರ್ತುಮರ್ಹಸಿ. 11ನೇ ಶ್ಲೋಕ. ತಾಯಿ, ಶ್ರೀರಾಮ ನಿನಗೆ ಗಂಡ, ನನಗೆ ದೊರೆ. ಅವನ ಅಪ್ಪಣೆಯನ್ನು ಇಬ್ಬರೂ ಪಾಲಿಸಬೇಕು. ಅಲಂಕರಿಸಿ ಬರುವುದು ನಿನ್ನ ಕರ್ತವ್ಯ, ಹಾಗೆ ಕರೆತರುವುದು ನನ್ನ ಕರ್ತವ್ಯ. ಇದನ್ನು ಸೀತೆ ನಂಬಿದಳು. ಅಯ್ಯೋ, ಕಷ್ಟಕ್ಕೆ ಸಿಲುಕಿದಳು. ಮಹರ್ಷಿ ಇಲ್ಲಿ ಸೀತೆಯದು ತಪ್ಪಿಲ್ಲ, ಎಷ್ಟಾದರೂ ಪಾತಿವ್ರತೆ ಎನ್ನುತ್ತಾರೆ. ಭರ್ತ ದೇವತಾ ಭರ್ತ ಭಕ್ತಿವೃತ ಸಾಧ್ವಿ ತಥೇತಿ ಪ್ರತ್ಯಭಾಷತ. ಹಾಗೆ ಮಾಡುತ್ತಾಳೆ. ಅದನ್ನು ಕಂಡ ರಾಮನಿಗೆ ಹರ್ಷೋ ದೈನ್ಯಂಚ ರೋಷಶ್ಚ ತ್ರಯಂ ರಾಘವ ಮಾ ವಿಶತ್ 16ನೇ ಶ್ಲೋಕ ಎಂಬಂತೆ ಕೊಂಚ ಸಂತೋಷವೂ ಕೊಂಚ ದೀನ ಭಾವನೆಯೂ ಕೋಪವೂ ಏಕಕಾಲಕ್ಕೆ ಉಂಟಾದುವಂತೆ. ಇದರರ್ಥವನ್ನು ಸರಿಯಾಗಿ ಚೆನ್ನಾಗಿ ಅರಿಯುವುದು ಅವಶ್ಯ. ವ್ಯಾಖ್ಯಾನ ನೋಡಿ. 1. ರಾವಣವಧ ಪೂರ್ವಕ ಸೀತಾಗಮೇ ಹರ್ಷಃ ಎಂದು ವಿವರಿಸಿದ್ದಾರೆ ಶ್ರೀ ಗೋವಿಂದರಾಜರು. ಶತ್ರುವನ್ನು ಕೊಂದೇ ಪ್ರತಿಜ್ಞೆ ತೀರಿಸಿಯೇ ಪತ್ನಿಯನ್ನು ಕಂಡೆನಲ್ಲ ಎಂಬುದು ಸಂತೋಷ ಕಾರಣ. 2. ರಾವಣ ಭವನ ಉಷಿತತ್ವೇನ ದೈನ್ಯಂ. ವೀರಾಧಿವೀರನಾದ ತನ್ನ ಪತ್ನಿಯು ಆ 10 ತಿಂಗಳ ಕಾಲ ಪರಪುರುಷನ ಶತ್ರುವಿನ ಮನೆಯಲ್ಲಿರಬೇಕಾಗಿ ಬಂತಲ್ಲ ತನ್ನ ಪರಾಕ್ರಮವನ್ನು ಸುಡಬೇಕು ಎಂಬ ಭಾವದಲ್ಲಿ ದೈನ್ಯ. ಇವೆರಡೂ ಸರಿಯಾದವು. ಮೂರನೆಯ ರೋಷ ಅಲಂಕರಿಸಿಕೊಂಡು ಬಾ ಎಂದು ತಾನೇ ಹೇಳಿ ಹಾಗೆ ಬಂದವಳನ್ನು ಕಂಡು ಸಿಟ್ಟಾಗುವುದು ನ್ಯಾಯವೇ? ಶ್ರೀನಿವಾಸ ಶಾಸ್ತ್ರಿಯವರು ಎಡವಿರುವುದು ಇಲ್ಲೇ. ರಾಮನಿಗೆ ದಿಢೀರನೇ ಸಂಶಯ ಅಸೂಯೆಗಳು ಆವರಿಸಿದವು ಎಂದು ಆತುರದ ಅರ್ಥೈಕೆಯನ್ನವರು ಮಾಡಿಬಿಟ್ಟರು. ಗಂಡನಿನ್ನೂ ವನವಾಸ ವ್ರತದಲ್ಲಿರುತ್ತಾ ನಾರು ಮಡಿಯುಟ್ಟು ಯುದ್ಧಾಯಾಸವನ್ನೂ ಕಳೆಯದೆ ಮೈ ಕೈಯೆಲ್ಲ ಯುದ್ಧ ಗುರುತುಗಳಿಂದ ಕೂಡಿದ್ದಾಗ ಪತ್ನಿ ಹೀಗೆ ಭೋಗ ಚಿಹ್ನೆಗಳಿಂದ ಬರುವುದು ಯಾವ ಗಂಡಸಿಗೆ ಇಷ್ಟವಾಗುತ್ತದೆ ಎಂದು ಕೇಳಬಹುದು. ಹಾಗಾದರೆ ಈ ಹಿಂದೆ ಕಾಡಿನಲ್ಲಿ ಸೀತೆ ಹೇಗಿರುತ್ತಿದ್ದಳು? ಆಗ ಅಲ್ಲೂ ಅವಳು ನಾರು ಮಡಿ ಉಟ್ಟಿರಲಿಲ್ಲವಷ್ಟೇ? ರಾಮ ಲಕ್ಷ್ಮಣರು ನಾರು ಮಡಿ ಉಟ್ಟಾಗ ತಾನೂ ಉಡ ಹೋಗಿ ಕೈಕೇಯಿ ಅದನ್ನು ತಂದುಕೊಟ್ಟು ಉಡಲು ಬಾರದ ಸೀತೆಗೆ ರಾಮನೇ ಅದನ್ನುಡಿಸಲು ಯತ್ನಿಸಿದಾಗ ಅಂತಃಪುರ ಸೀತೆ ಸ್ತ್ರೀಯರು ವಸಿಷ್ಠಾದಿಗಳು ಮನನೊಂದು ಅದನ್ನು ತಡೆದರಷ್ಟೇ. ವನವಾಸ ವಿಧಿ ಕೈಕೇಯಿ ವಿಧಿಸಿದ್ದು ಸೀತೆಗಲ್ಲ ಎಂದರು. ಏಕಸ್ಯ ರಾಮಸ್ಯ ವನೇ ನಿವಾಸಃ ತ್ವಯಾ ವೃತಂ ಕೈಕೇಯ ರಾಜಪುತ್ರಿ ವಿಭೀಷಿತೇಯಂ ಪ್ರತಿ ಕರ್ಮನಿತ್ಯ ವಸತ್ವರೇಣ್ಯೇ ಸಹ ರಾಘವೇಣ. ಅಯೋಧ್ಯಾಕಾಂಡದ 37ನೇ ಸರ್ಗ 35ನೇ ಶ್ಲೋಕ. ಇದು ವಸಿಷ್ಠವಾಕ್ಯ. ದಶರಥ ಇದನ್ನು ಅನುಮೋದಿಸಿದ. ಅಷ್ಟೇ ಅಲ್ಲ, 14 ವರ್ಷಗಳಿಗೆ ಬೇಕಾದ ಪಟ್ಟು ಪೀತಾಂಬರಗಳನ್ನು ಒಡವೆಗಳನ್ನು ವರ್ಷಕ್ಕೆ ಎಷ್ಟೆಷ್ಟು ಬೇಕೆಂದು ಅಂದಾಜು ಮಾಡಿ ಸಾಕಾಗುವಷ್ಟು ಸೀರೆ ಉತ್ತರೀಯ ಒಡವೆಗಳನ್ನು ಸೀತೆ ಅರಣ್ಯಕ್ಕೆ ಒಯ್ಯಲಿ, ಸುಮಂತ್ರ ಕೊಟ್ಟು ಬರಲಿ ಎಂದು ಸ್ವಯಂ ದಶರಥನೇ ಆಜ್ಞಾಪಿಸುತ್ತಾನೆ. ವಾಸಾಂಸಿ ಚ ಮಹರಾಣಿ ಭೂಷಣಾನಿ ವರಾಣಿ ಚ ವರ್ಷಾಣ್ಯೇ ತಾನಿ ಸಂಖ್ಯಾಯ ವೈದ್ಯೇಹಂ ಕ್ಷಿಪ್ರಮಾನಯ. ಅಯೋಧ್ಯಾಕಾಂಡದ 39ನೇ ಸರ್ಗ 15ನೇ ಶ್ಲೋಕ. ಎಷ್ಟು ಸಾವಿರ ರೇಷ್ಮೆ ವಸ್ತ್ರಗಳನ್ನು ಸುಮಂತ್ರ ಒಯ್ದುಕೊಟ್ಟನೋ, ರಾಮ ಅದನ್ನೆಲ್ಲ ಕಾಡಿನಲ್ಲಿ ಹೇಗೆ ಸಾಗಿಸಿದನೋ, ದಿನಕ್ಕೆ ಎಷ್ಟು ಸಲ ಸೀತೆ ಉಡುಪು ಬದಲಿಸುತ್ತಿದ್ದಳೋ, ಆಗೆಲ್ಲ ಸುಂದರ ವಸ್ತ್ರ ಒಡವೆ ಧರಿಸುತ್ತಿದ್ದಾಗ ತಾನು ಮಾತ್ರ ನಾರುಮಡಿಯುಟ್ಟಿದ್ದರಿಂದ ರಾಮನಿಗೇಕೆ ಕೀಳರಿಮೆಯು ಅರಿವು, ಇನ್ಫೀರಿಯಾರಿಟಿ ಭಾವನೆ ಬಂದಡರಲಿಲ್ಲ? ಶಾಸ್ತ್ರಿಗಳ ಪ್ರಕಾರ ಹಾಗಾಗಬೇಕಿತ್ತಲ್ಲ. ಸಾಮಾನ್ಯ ಸಂಶಯ ಪ್ರವೃತ್ತಿಯವನಾಗಿದ್ದರೆ ಇದು ಅನುಸರಿಸಿ ಬರಬೇಕಾದ ಮನೋರೋಗವಾಗಿರಬೇಕಲ್ಲವೇ? ಹಾಗಾಗಲಿಲ್ಲ. ರಾಮ ಪುರುಷೋತ್ತಮನಿದ್ದ.
ದೌರ್ಬಲ್ಯಗಳಿಗೆ ಬಲಿಯಾಗಿರಲಿಲ್ಲ. ಧರ್ಮವನ್ನೂ ಬಲ್ಲವನಿದ್ದ. ಬಡಕಲು ಶರೀರದ ತಪಸ್ವಿ ಬ್ರಾಹ್ಮಣ ಹರಕು ಬಟ್ಟೆಯನ್ನೇ ಉಟ್ಟರೂ ಅವನ ಪತ್ನಿ ಒಳ್ಳೆಯ ವಸ್ತ್ರಭೂಷಣಗಳನ್ನೇ ಧರಿಸಬೇಕಾಗಿದ್ದು ಆ ಪತಿಯ ಶ್ರೇಯಸ್ಸಿಗಾಗಿಯೇ. ಹೆಂಡತಿಯನ್ನು ಸರಿಯಾಗಿಟ್ಟುಕೊಳ್ಳುವ ಯೋಗ್ಯತೆಯೂ ಇಲ್ಲದವನೆಂದು ಲೋಕ ಅವನನ್ನು ದೂಷಿಸಬಾರದು ಎಂದು ಸಂಪ್ರದಾಯ. ಅತ್ರಿಯಾಶ್ರಮದ ಅನಸೂಯೆಯ ವರ್ಣನೆಯನ್ನು ನೋಡಿ. ಇದರಿಂದ ರಾಮನ ಕೋಪಕ್ಕೆ ಇದು ಕಾರಣವಾಗಲಾರದು ಎಂಬುದಾಗಿ ಕವಿ ಹೇಳುತ್ತಾರೆ. ಇಂದಿನ ಈ ಭಾಗವನ್ನು ಇಲ್ಲಿಗೆ ಮುಗಿಸೋಣ. ರಾಮಾಯಣದಲ್ಲಿ ರಾಮನ ಪಾತ್ರದ ಪರಿಚಯದ ಮುಂದುವರಿದ ಭಾಗವನ್ನು, ಕೊನೆಯ ಭಾಗವನ್ನು ನಾಳೆ ನೋಡೋಣ ಎಂದು ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.